ಧರ್ಮೋ ರಕ್ಷತಿ ರಕ್ಷಿತ. ಧರ್ಮವನ್ನು ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ನ್ಯಾಯ ನೀತಿ ಸತ್ಯಗಳನ್ನು ನಾವು ಕಾಪಾಡಿದ್ದೆ ಆದರೆ ಮುಂದೊಂದು ದಿನ ಕಷ್ಟ ಕಾಲದಲ್ಲಿದ್ದಾಗ ಅವು ನಮ್ಮ ಕೈ ಹಿಡಿಯುತ್ತೆ. ಹೀಗೆ ತಾತ ಮುತ್ತಾತರ ಕಾಲದಿಂದಲೂ ನಂಬಿಕೊಂಡು ಬಂದಿರೋ ಮನೆತನ ಈ ಬೆಟ್ಟಪ್ಪನ ಮನೆತನ. ಸುತ್ತ ನಲವತ್ತು ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ಇಲ್ಲಿ ನ್ಯಾಯ ಅಂತ ತಲೆಬಾಗಿ ಬಂದವರಿಗೆ ಯಾವತ್ತೂ ಅನ್ಯಾಯ ಆಗಿಲ್ಲ, ಆಗೋದಕ್ಕೂ ಬಿಟ್ಟಿಲ್ಲ. ಹೀಗೆ ಪಾಲಿಸಿಕೊಂಡು ಬಂದಿರತಕ್ಕಂತ ಪದ್ಧತಿನ ಪಾಲಿಸಿಕೊಂಡು ತೂಗಿಸಿಕೊಂಡು ನೀಗಿಸಿಕೊಂಡು ಹೋಗುವಂತ ಶಕ್ತಿ ಕೊಡುವಂತ ಆ ಭಗವಂತನಲ್ಲಿ ಶಿರಬಾಗಿ ಕೇಳಿಕೊಡು. ಅಲ್ಲ, ನಮ್ಮ ಈ ಶ್ರೀಮತಿಯವರಿಗೆ ಬರೀ ದೇವಸ್ಥಾನ ದೇವಸ್ಥಾನನೇ ಅನ್ನೋದಾಯ್ತು. ಹ್ಮ್ ಮನೆಯಲ್ಲಿರೋ ಈ ದೇವರ ಬಗ್ಗೆ ಗಮನನೇ ಇಲ್ಲ. ಬರ್ಲಿ ಇವತ್ತು ಸರಿಯಾಗಿ ಶಾಸ್ತಿ ಮಾಡ. ಏನು ಅಮ್ಮವ್ರು ದೇವಸ್ಥಾನಕ್ಕೆ ಹೋಗಿದ್ರಂತ ಕಾಣಿಸುತ್ತೆ. ಅಲ್ಲ, ಬರೀ ಗರ್ಭಗುಡಿಯಲ್ಲಿರೋ ಆ ದೇವರನ್ನೇ ಪೂಜೆ ಮಾಡೋದಾಯ್ತು, ಮನೆಯಲ್ಲಿರೋ ಈ ದೇವರ ಬಗ್ಗೆ ಗಮನನೇ ಇಲ್ಲಲ್ಲ.
ದೇವಸ್ಥಾನದಲ್ಲಿರುವ ಆ ದೇವರನ್ನ ಭಕ್ತಿಯಿಂದ ಹೇಗೆ ಬೇಡ್ಕೊಳ್ಬೇಕು ಅಂತಾನೆ ಗೊತ್ತು. ಮನೆಯಲ್ಲಿರುವ ಈ ನನ್ನ ದೇವರನ್ನ ಪ್ರೀತಿಯಿಂದ ಹೇಗೆ ನೋಡ್ಕೋಬೇಕು ಅಂತ ಅದು ಕೂಡ ನನಗೆ ಚೆನ್ನಾಗಿ ಗೊತ್ತು.
ನಿಮ್ಮನ್ನ ನಿಮ್ಮನ್ನಂತೂ ಮಾತಿನಲ್ಲಿ ಸೋಲ್ಸೋದಕ್ಕಾಗೋದಿಲ್ಲ ಬಿಡಿ.
ಹಾ, ಮತ್ತೆ ಎಷ್ಟೇ ಆಗ್ಲಿ ನಾನು ನಿಮ್ಮ ಧರ್ಮ ಪತ್ನಿ ಅಲ್ವೇ?
ಏನು ಊರ್ ಕಡೆ ಸಮಾಚಾರ?
ಅಪ್ಪ, ಊರೆಲ್ಲ ಹದಗೆಟ್ಟು ಬಿಟ್ಟೈತ್ರಿ ಅಪ್ಪ.
ಏನಾಯ್ತು ರುದ್ರ?
ಹೌದ್ರಿ ಅಪ್ಪ, ಅವತ್ತು ನೀವು ಆ ಮನುಷ್ಯಾಗ ಸರಿಯಾದ ಶಿಕ್ಷೆ ಕೊಟ್ಟಿದ್ರಿ ಅಂದ್ರ ಆ ಮನುಷ್ಯ ಇಂಥ ತಪ್ಪ ಮಾಡ್ತಿದ್ದಿಲ್ರಿ.
ಯಾರವನು?
ಅವನರಿ ಅಪ್ಪ, ಕರಿಯನ ಮಗ ಕಾಳದಾನಲ್ರಿ, ಮತ್ತೆ ಒಂದು ತಪ್ಪು ಮಾಡ್ಯಾನ್ರಿ.
ಮತ್ತೇನ್ ಮಾಡ್ದ ಅವನು?
ಪಾಪ ಕಲ್ಲಪ್ಪನ ಮಗಳ ಮೇಲೆ ಹನ್ನೆರಡು ವರ್ಷದ ಕೂಸಿನ ಮೇಲೆ ಬಲಾತ್ಕಾರ ಮಾಡಿ
ಏನ್ ಹೇಳ್ತಾ ಇದ್ದೀಯೋ? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಘಟನೆನ ನೆನೆಸ್ಕೊಂಡ್ರೆ ಮೈಯೆಲ್ಲ ಬೆಂಕಿ ಇಟ್ಟಾಗತ್ತೆ. ಎಲ್ಲಿದ್ದಾನೆ ಇವಾಗ ಅವನು?
ಅದಾನ್ರಿಯಪ್ಪ. ಊರ್ ಜನ ಎಲ್ಲ ಸೇರಿ ಹೊರಗೆ ಕರ್ಕೊಂಡು ಬಂದಾರೆ. ನೀವು ಹೂ ಅಂದ್ರೆ ಅವನ ಒಳಗೆ ಕರಿತೇನ್ರಿಯಪ್ಪ.
ಕರ್ಕೊಂಡು ಬಾ ಅವನನ್ನ.
ಆಯ್ತ್ರಿಯಪ್ಪ.
ನೀ ಏನ್ ಮನುಷ್ಯನೋ ಮನುಷ್ಯ ರೂಪದ ರಾಕ್ಷಸನೋ? ನಮ್ಮ ದೇಶದೊಳಗೆ ಹೆಣ್ಣಂದ್ರೆ ಪೂಜಿತ ಭಾವನೆಯಿಂದ ಕಾಣ್ತಾರ, ನಡೆದಾಡ ಭೂಮಿ ತಾಯಿಗೆ ಹೋಲಿಸ್ತಾರ, ಗಂಗಾ ಮಾತೆಗೆ ಹೋಲಿಸ್ತಾರ. ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದ್ಯಲ್ಲ, ನಿನಗೆ.
ತಪ್ಪು ರುದ್ರ ಸುಳ್ಳು ಹೇಳಕತ್ತಾನ, ನಾನ್ಯಾವ ತಪ್ಪು ಮಾಡಿಲ್ಲ.
ಎಲ್ಲಿ ನಿಂತು ಮಾತಾಡಕತ್ತೇನೋ ಖಬರ್ ಇರ್ಲಿ. ಇದು ಬೆಟ್ಟಪ್ಪನ ಮನೆ. ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇಳ ರುದ್ರ.
ನೋಡ್ರಿ ಮಗ, ಈಗ ತಪ್ಪು ಮಾಡಿಲ್ಲ ಅಂತ ಹೇಳಕತ್ತಾನ್ರಿ. ಇದ ಮಗನ ತಪ್ಪು ಮಾಡ್ಯಾನ್ರಿಪ್ಪ. ನಾನು ನನ್ನ ಕಣ್ಣಾರೆ ನೋಡಿನ್ರಿ. ತಪ್ಪು ಮಾಡಿದಾರೆ ಅವಾಗ ಒಪ್ಕೊಳಂಗಿಲ್ರಿ. ಇವಾಗ ಸರಿಯಾದ ಶಿಕ್ಷೆ ಆಗ್ಬೇಕ್ರಿ.
ಬೆಟ್ಟಪ್ಪ, ಶಿಕ್ಷೆ ಕೊಡೋ ಅಧಿಕಾರ ಐತಿ ಅಂತ ಮನಸ್ಸಿಗೆ ಬಂದಂಗ ಶಿಕ್ಷೆ ಕೊಡಬೇಡ.
ವಿಚಾರ ಮಾಡಿ ಶಿಕ್ಷೆ ಕೊಡು.
ಹುಟ್ಟು ಸೂರ್ಯನ ದಿಕ್ಕು ಬದಲಾಗಬಹುದು, ದೀರ್ಘ ಭೂಮಿ ಚಲನೆ ನಿಂತೋಗಬಹುದು, ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತೂ ಬದಲಾಗಲ್ಲ. ಹೇ ರುದ್ರ, ನಾಳೆ ಊರಲ್ಲಿ ಡಂಗ್ರ ಸಾರಿಸು, ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲ್ದ ಮರದ ಹತ್ರ ಸೇರಿಸು.
ಹಾ ರೀ. ಹ್ಞೂ,
ಎಲ್ಲರ ಕಣ್ಣೆದುರಿಗೆ ಅವನನ್ನ ನೇಣು ಹಾಕ್ಬಿಡು. ಇದು ಈ ಬೆಟ್ಟಪ್ಪ ಕೊಡ ತೀರ್ಪು.
ಇದು ಬರೋಬ್ಬರಿ ಶಿಕ್ಷೆ ನೋಡ್ರಿಪ್ಪ. ಈ ಮಗ ಶಿಕ್ಷೆ ಕೊಟ್ಟಿದ್ ನೋಡಿ ಊರಾಗ ಯಾಕೆ ಗಂಡಸರು ತಪ್ಪು ಮಾಡಬಾರ್ದು, ಬರೋಬ್ಬರಿ ಐತಿ.
ಬೆಟ್ಟಪ್ಪ, ಇವತ್ತು ನೀ ನನಗೆ ಶಿಕ್ಷೆ ಕೊಟ್ಟಿರಬಹುದು, ಆದ್ರೆ ಮುಂದೊಂದಿನ ಇದೇ ಘಟನೆ ನಿನ್ನ ಮನೆಯಾಗೂ ನಡೀತೈತೆ. ಆಗ ಯಾವ ಶಿಕ್ಷೆ ಕೊಡ್ತೀಯ ಅಂತ ನಾನು ನೋಡ್ತೇನೆ.
ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಈ ಬೆಟ್ಟಪ್ಪ ಚೆಂಡ್ ಹೊಡೆಸ್ಕೊಳ್ಳೋದಕ್ಕೂ ಹಿಂಸರಿಯೋನಲ್ಲ. ನ್ಯಾಯದ ತಕ್ಕಡಿ ಯಾವತ್ತಿದ್ದರೂ ಸಮನಾಗಿ ತೂಗುತ್ತೆ ಈ ಬೆಟ್ಟಪ್ಪನ ನ್ಯಾಯಾಲಯದಲ್ಲಿ.
ಮಗನ ಸತ್ತು ನರಕದಾಗ ಹೋಗಿರ್ತಿ, ಮತ್ತೇನು ನಮ್ಮ ದನಿಯಾರ ನೋಡ್ಕೋ.
ನಾನು ಸತ್ರ ಏನಾಯ್ತು? ಸತ್ತು ಹೋದ ನನ್ನ ಆತ್ಮ ಈ ಬೆಟ್ಟಪ್ಪನ ಮನೆ ಸುತ್ತಾನೆ ಸುತ್ತಿರುತ್ತೆ. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಇನ್ನೊಂದು ಹೆಸರಾದ ಈ ಬೆಟ್ಟಪ್ಪ ತನ್ನ ಮನೆಯಲ್ಲಿ ನಡೆದ ಘಟನೆಗೆ ಯಾವ ಶಿಕ್ಷೆ ಕೊಡ್ತಾನೆ ಅಂತ ನಾನು ನೋಡ್ತೇನೆ.
ರುದ್ರ, ಅವನು ಹೇಳಿರ್ತಕ್ಕಂಥ ಘಟನೆ ಮುಂದೊಂದು ದಿನ ನನ್ನ ಮನೆಗೆ ನಡಿಬಹುದಾ?
ಅಪ್ಪ, ಆ ಮನುಷ್ಯ ತಪ್ಪು ಮಾಡ್ಯಾನ, ತಪ್ಪು ಮಾಡಿದ ಬರದೊಳಗೆ ಏನೇನೋ ಮಾತಾಡ್ಲಾತಾನ್ರಿ. ಇಂಥ ದೇವಸ್ಥಾನದಂತ ಮನಿ ಒಳಗ ಅಂತ ಘಟನೆ ಎಂದಾದ್ರೂ ನಡೆದೈತೆ ಅಂದ್ರಪ್ಪ. ಅದನ್ನೆಲ್ಲ ತಲೆಯಾಗ ಹಾಕೋಬೇಡ್ರಿ. ಅವ್ನು ತಪ್ಪು ಮಾಡ್ಯಾನ, ಅದಕ್ಕೆ ಮಾತಾಡತ್ತಾನ್ರಿ ಅವ.
ಹಾ, ಹೋಗ್ಲಿ ಬಿಡು. ಅಲ್ಲ, ಎರಡು ಮೂರು ದಿನ ಆಯ್ತಲ್ಲ ಕಂಡಲಿಲ್ಲ, ನೀನೆಲ್ಲಿ ಹೋಗಿದ್ದೆ?
ನಾ ಗೊರ್ಚಿ ಇರ್ಬೇಕಾದ್ರೆ ಜಾತ್ರೆಗೆ ಹೋಗಿನ್ರಿಪ್ಪ.
ನಮಗೂ ಹೇಳ್ಬಾರ್ದ, ನಾವು ಬರ್ತಿದ್ವಿ.
ಇಲ್ರಪ್ಪ, ಎಲ್ಲ ಓಣ್ಯಾನ ಅವ್ರು ಕೂಡ ಟ್ಯಾಕ್ಟರ್ ಅಂತ ತಗೊಂಡು ಹೊಂಟಿದ್ರೆ ಅದ್ರಾಗ ಹೋಗ್ಬಿಟ್ಟು
ಜಾತ್ರೆಗೆ ಹೋಗಿದ್ದೀನಿ ನಿಂದೆ ಪ್ರಸಾದ ತಂದಿಲ್ಲ ಕೊಡು ಮತ್ತೆ.
ಮತ್ತೆ ತಂದನಲ್ಲ.
ಏ, ದೇವರ ಪ್ರಸಾದ ಅಂತ ಯಾರಾದ್ರೂ ಅಡಿಗೆಯಿಂದ ಕೊಡ್ತಾರ? ನಾವು ಬಲಗೆಯಿಂದ ಕೊಡು.
ಆ ಅದು ಬಲಗೈ ಒಂದಿಟ್ಟ ಗಾಯ ಆಗೈತೆ ಅಲ್ರಪ್ಪ. ಇದು ಕೈ ನಂದ ಐತೆ ಅಲ್ರಿ, ತಗೋರಿ.
ತೋರ್ಸತ್ತೇನೆ?
ಸ್ವಲ್ಪ ಗಾಯ ಆಗೈತೆ.
ತೋರಿಸಿದ್ರೆ ನಾನು ನಾನೇ ಆಗಿದೆ ನೋಡು. ಏನ ಕೈಗಾಯ?
ಏನಿಲ್ರಪ್ಪ, ಅಲ್ಲಿ ದೇವ್ರಿಗೆ ಹೋಗಿನಲ್ರಿ, ಆ ಇರ್ಬ ದೇವ್ರ ಮುಂದೆ ನಿಂತ ಹರಕೆ ಹೊತ್ತು ಬಂದೆ.
ಏ, ಹರಕೆ ಹೊತ್ಕೊಳ್ಳೋದಕ್ಕೂ ಕೈಗಾಯ ಆಗೋದಕ್ಕೆ ಏನ್ ಸಂಬಂಧ?
ಐತ್ರಿ ಅಪ್ಪ, ಸಂಬಂಧ ಐತ್ರಿ. ಬಹಳ ದಿವಸದಿಂದ ಈ ಮನಿ ಒಳಗೊಬ್ಬ ಭೂಪತಿ ಇಲ್ಲ ಅಂತೇಳಿ ಹೊಟ್ಯಾಗ ಮರಗಳಾಕತ್ತಿದ್ರಿ. ಆ ದೇವರಿಗೆ ಬಂದು ಭಕ್ತಾದಿಗಳೆಲ್ಲ ಕೇಳ್ಕೊಳಕತ್ತಿದ್ರಿ. ಕೈಯಾಗ ಕರ್ಪೂರ ಹಚ್ಚಿ ಬೆಳಗಿದ್ರ ಬೇಡದ ಇಷ್ಟಾರ್ಥ ಪೂರ್ತಿ ಆಗ್ತದೆ ಅಂತ ಹೇಳಿ ಮಕ್ಕಳ ಕೊಡು, ಭಾಗ್ಯ ಕೊಡು ಅಂತ ಕೇಳಕತ್ತಿದ್ರಿ. ಅದಕ್ಕೆ ನಾನು ಕೈಯಾಗ ಕರ್ಪೂರ ಹಚ್ಕೊಂಡ ಬೆಳಿಗ್ಗೆ ಬಂದ.
ಏನು ಹುಚ್ಚಿದೆಯೋ ನೀನು? ದೇವರ ಮೇಲೆ ಭಕ್ತಿ ಇರಬೇಕು, ತಪ್ಪಲ್ಲ. ಆದ್ರೆ ಮೂಢ ಭಕ್ತಿ ಇರಬಾರ್ದು. ದೇಹ ದಂಡಿಸ್ಕೊಂಡು ಯಾರಾದ್ರೂ ದೇವ್ರಿಗೆ ಹರಕೆ ಬರ್ತಾರಲ್ಲ, ಅದೆಲ್ಲ ದೇವ್ರ ಕಣ್ಣು ತೆಗಿಬೇಕು, ಆಗ್ಬೇಕು. ನೋಡೋದು ಕೈಗಾಯ ಸುಮ್ಮನಿರೋ.
ಏನಾಗಿಲ್ಲ
ಏ ಮಾದೇವಿ,
ಅಪ್ಪಾರ, ಬ್ಯಾಡ
ಏ ಮಾದೇವಿ, ಎಣ್ಣೆ ಅರಿಶಿನ ಬಿಡಿತ ಒಮ್ಮೆ ನೋಡಲ್ಲ ಕೈಗಾಯ ನೋಡು. ಏ ತೋರ್ಸ,
ಗಾಯನ ಏನ್ ಮಾಡ್ಕೊಂಡೇಣ?
ಏನಿಲ್ಲ ಅದು ಅಪ್ಪಾರ ಹಂಗ ಹೇಳ್ತಾರೆ.
ಏ ತೋರ್ಸ. ಇಂಥ ವಿಷಯದಲ್ಲಿ ಅವನೇ ಯಾವಾಗ ನಿಜ ಹೇಳ್ತಾನೆ. ಈ ಮನೆಗೆ ಸಂತಾನ ಆಗ್ಲಿ, ಈ ಮನೆಗೆ ಒಬ್ಬ ಭೂಪತಿ ಹುಟ್ಟಿ ಬರ್ಲಿ ಅಂತ ದೇವರಿಗೆ ಕೈಯಲ್ಲಿ ಕರ್ಪೂರ ಹಿಡಿದು ಬೆಳಗ್ಗೆ ಬಂದಿದ್ದಾನೆ.
ನಿನಗೆ ಮಾನವ ಎನ್ನಲು ಇಲ್ಲ, ದೈವ ಮಾನವ ಎನ್ನಲು ಒಂದು ತಿಳಿತಾ ಇಲ್ಲ. ನಾನು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ಲದೆ ಇದ್ರು ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿ ಪ್ರೀತಿ, ಮಮತೆ, ವಾತ್ಸಲ್ಯ ತೋರಿಸ್ತಾ ಇದೀಯ. ನನ್ನ ಪ್ರತಿಯೊಂದು ಜನ್ಮದಲ್ಲೂ ನೀನೇ ನನ್ನ ಅಣ್ಣನಾಗಿ ಹುಟ್ಟಿ ಬರಬೇಕು ಅಂತ ದೇವರ ಹತ್ರ ಬೇಡಿಕೊಳ್ತೀನಿ.
ಅಪ್ಪಾರ ನಿಮ್ಗೆ ಅದಕ್ಕೆ ಹೇಳಿದಿಲ್ಲ, ನಾ ಅವ್ವರಿಗೆ ಕೈ ತೋರ್ಸೋದು ಬೇಡ ನೋಡಿ, ಈ ರಕ್ತ ನೋಡಿ ಕಣ್ಣಿಗೆ ಕತ್ತ ಬಂತು ನೋಡ್ರಿ ಅವ್ವಾರಿಗೆ.
ಏ ಏನಿಲ್ಲ, ದೇವ್ರ ಹೆಸರ ಮೇಲೆ ಉಪವಾಸ ಅಂತ ಮಾಡಿರ್ತಾಳ, ಬೆಳಿಗ್ಗೆ ಬೆಳಗ್ಗೆ ಏನಾದ್ರೂ ತಿಂದಿರ್ತಾಳ, ಅದಕ್ಕೆ ಹಂಗಾಗಿರ್ತದೆ.
ಎಲ್ಲ ತಮಾಷೆ ಮಾಡ್ತೀರಿ ಅವ್ವ.
ಏ ಏನಾಯ್ತೆ ಮಾದೇವಿ? ಗೊಡ್ಚಿ ವೀರಭದ್ರೇಶ್ವರ ಕಣ್ ತೆಗೆದ್ಬಿಟ್ಟ.
ಹೌದ್ರಿ?
ಹಾ, ಈ ಮನೆಗೊಬ್ಬ ಭೂಪತಿ ಬರ್ತಾ ಇದ್ದಾನೆ.
ಏನ್ರಿ ಭೂಪತಿ ಬರ್ತಾಳ್ರಿ?
ಭಾಳ ಅಂದ್ರೆ ಭಾಳ ಸಂತೋಷ ಆದ್ ನೋಡ್ರವ ನನಗೆ.
ಇದೇ ಸಂತೋಷದಲ್ಲಿ ಅಡಿಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗು.
ಬ್ಯಾಡವ, ಊಟ ಮಾಡಿದ್ಕಿಂತ ಹೆಚ್ಚಿಗೆ ಸಂತೋಷ
ಅಲ್ಲಣ್ಣ, ಊಟನೇ ಮಾಡಿಲ್ಲ, ಅದು ಹೇಗೆ ಹೊಟ್ಟೆ ತುಂಬುತ್ತೆ ನಿಮ್ಗೆ?
ಹಂಗಾರಿವ. ಒಳ್ಳೆ ವಿಷಯ ಕೇಳಿದಾಗ ಸಂತೋಷ ಆಗಿರ್ತೈತಿ, ಊಟ ಮಾಡಿದಾಗ ಸಂತೋಷ ಆಗಿದೆ. ಅಪರ ಅವರಿಗೆ ಇನ್ನು ಮುಂದೆ ಏನು ಕೆಲಸ ಹಚ್ಚಕ್ ಹೋಗ್ಬೇಡ್ರಿ ನೀವು.
ಹೌದಾ?
ಹಾ, ಒಟ್ಟ ಏನು ಹೇಳ್ಬೇಡ್ರಿ ಅವ್ರಿಗೆ. ಏನೇ ಕೆಲಸ ಹೇಳಿದ್ರು ನನಗೆ ಹೇಳಿ, ಅವ್ರು ಮಾಡೋ ಕೆಲಸ ಎಲ್ಲ ನಾನೇ ಮಾಡ್ತೇನೆ. ಅವ್ವಾರ ಒಟ್ಟ ಏನು ಕೆಲಸ ಹಚ್ಬೇಡ್ರಿ, ಅವ್ವಾರ ಮಾಡೋ ಕೆಲಸ ಎಲ್ಲ ನಾನೇ ಮಾಡ್ತೇನೆ.
ಅಣ್ಣ, ಏನಣ್ಣ, ನಾನ್ ಮಾಡೋ ಕೆಲಸ ಎಲ್ಲ ನೀನೇ ಮಾಡ್ಬಿಡ್ತೀಯಾ?
ಹ್ಞೂ ಮತ್ತ ಏ ಒಂದೊಂದು ನೀವು ಮಾಡ್ರೆ ಉಳ್ಕಿದ ಎಲ್ಲ ನಾ ಮಾಡ್ತೇನೆ.
ಆ?
ಹಾ, ಒಂದೊಂದು ನೀವು ಮಾಡ್ರಿ, ಉಳ್ಕಿದ ನಾ ಮಾಡ್ತೇನೆ. ಅವರ ನೀವು ಅಷ್ಟೇ ರೀ, ನೀವು ಪಂತೆ ಮಾಡ್ಬೇಕು, ನೀವು ಉಣ್ಣಕ್ಕೆ ಏನು ಕೆಲಸ ಮಾಡಬಾರ್ದೆ. ಹಾ, ಈಚೆ ಕಡೆ ಕಡ್ಡಿ ಎತ್ತಿ ಈಚೆ ಕಡೆ ಇಡಂಗಿಲ್ರಿ, ಒಂದು ತುಂಬಿ ತೆರಿಗೆ ಎತ್ತಂಗಿಲ್ರಿ,
ಅಯ್ಯಯ್ಯೋ, ಹಾಗೆ ಇಟ್ಬಿಟ್ರೆ ತಿಂದು ತಿಂದು ದಪ್ಪ ಆಗ್ಬಿಡ್ತೀನಿ.
ಏನು ಆಗುದಿಲ್ರಿ. ಒಟ್ಟ ಏನು ಕೆಲಸ ಮಾಡ್ಬೇಡಿ, ಎಲ್ಲ ಕೆಲಸ ನಾ ಮಾಡ್ತೇನೆ ನೋಡ್ರಿ. ನೀವು ಏನೇನ್ ಮಾಡ್ಬಾರ್ದು ಪಂತೆ ಹೇಳ್ತೇನೆ ಕೇಳ್ರಿ. ಹಾ ರೀ, ನೋಡ್ರಿ, ಕಟ್ಟಿಗೆ ತರ ಎಲ್ಲ ಕೂಳ್ ತರ ಎಲ್ಲ ಅಡಿಗೆ ಮಾಡಂಗಿಲ್ಲ, ಊಟ ಮಾಡಂಗಿಲ್ಲ. ಊಟ ಮಾಡಿರಲ್ಲ, ತಿನ್ನೋದ ಒಂದು ರೊಟ್ಟಿ ಯಾವಾಗ ತಿಂತಿರೋ ಗೊತ್ತಿಲ್ಲ, ಊಟ ಮಾಡಿ ಉಳ್ಕಿದ ಕೆಲಸ ಎಲ್ಲ ನಾ ಮಾಡ್ತೇನೆ. ಹಾ ರೀ,
ನಂದಿರ್ಲಿ, ನಿಂದೇನು ಹೊಸ ಸುದ್ದಿ?
ನಂದೇನ್ ನಂದೇನೂ ಇಲ್ರಿ.
ಹ್ಮ್, ಗೊತ್ತೂ ಇಲ್ಲ ಅಲ್ಲ, ನಿನ್ ಹೆಂಡತಿ ಈಗ ಗರ್ಭಿಣಿ ಅಂತೆ.
ಇಲ್ರಿ,
ಏನ ನೀನ ಗರ್ಭಿಣಿ ಆದಾಗ ನಾಚ್ಕೋತಿಯಲ್ಲ.
ನಾನ್ ಹೇಳಿದ್ದು ನಿನ್ ಹೆಂಡತಿ ಸುದ್ದಿನ, ನಿಂದಲ್ಲಪ್ಪ.
ನಾನು ಹೆಂಡ್ತಿನೂ ಹಿಂದ ಮಾಡ್ತತ್ರಿ ಅವ.
ಹ್ಮ್
ಹ್ಞೂ, ಚೊಚ್ಚಲು ಬಸ್ಸಲ್ಲಿ ಐತಿ ಬಾ ಇಲ್ಲಿ ಏನ್ರ ಪ್ರೀತಿಲಿ ತಂದು ಕೊಡ್ತಾನ ಅಂತ ಕರಿತೇನ್ರಲ್ಲ, ಹಿಂಗ ನಾಚ್ಕೊತ ಒಳಗ್ ಹೋಗತ್ರಿ. ಅವ್ರ ಇನ್ನೊಂದು ವಿಷಯ ಕೇಳ್ಬೇಕ್ರಿ. ನಾನು ಏನ್ ಏನ್ರಿ ಕೇಳೋಣ, ಏನ್ರಿ ಕೇಳಕತ್ತೈತ್ರಿ? ನಾ ನಾ ಅಪ್ಪ ಅಂತದಿಂತ ತಂದು ಕೊಡ್ಬೇಕಂತೇಳಿ ಮಾನಿ ಕೇಳಿನ್ರೆ, ಇಲ್ಲಿ ಬರ್ರಿ ಅಂದ್ರೆ ಹೊಡ್ಕೋತ ಹೋದನ್ರಿ. ಕಿವ್ಯಾಗ ಹೇಳ್ತಾರ ನನಗ ರೀ, ನನಗ ಒಲೆಯಾಗಿನ ಬೂದಿ ತಿನ್ನಂಗಾಗೈತಿ, ಕರಿ ಇಡ್ಲಿ ತಿನ್ನಂಗಾಗೈತಿ, ಎರಿ ಮಣ್ಣು ತಿನ್ನಂಗಾಗೈತಿ, ಕೆರಿ ಮಣ್ಣು ತಿನ್ನಂಗಾಗೈತಿ. ಆ ದಂಟ ಕಿತ್ತಾನ ಹೆಂಟ ಎತ್ತಲ್ಲ ಅಂತ ಹೆಂಟಿ ತಿನ್ನತತ್ರಿ ಅಂತ
ಅಣ್ಣ, ಚೊಚ್ಚಲ ಗರ್ಭಿಣಿಯರಿಗೆ ಇಂಥದ್ದೆಲ್ಲ ತಿನ್ಬೇಕು ಅನ್ನೋ ಬಯಕೆ ತುಂಬಾ ಇರುತ್ತೆ.
ಏನ್ರಿ ಅವ ನೀವು ಹಂಗ ನೋಡ್ರಿ, ಅದು ಖಾರಗೈತಿ, ಅದು ಯಾವ್ದಾರ ತಿನ್ನೋಲ್ಲ. ಆದ್ರೆ ನೀವು ಮಾತ್ರ ಎರಿ ಮಣ್ಣ, ಕರಿ ಮಣ್ಣ, ಬೂದಿ, ಇಡ್ಲಿ ಒಟ್ಟ ತಿನ್ಬೇಡ್ರವ.
ಮತ್ತೆ
ಅವ್ನು ಖಾರನ ಮಕ್ಳು ಹುಟ್ಟಿದ್ರೆ ಏನ್ ಮಾಡೋದು? ನಮ್ಮ ಇಡೀ ಕಾಂದಾನ ಖಾರಗಾಗ್ಬಾರ್ದು.
ಬೇಡ.
ಪೆನ್ಸಿಲ್ ಇವತ್ತಿ ಕಡು ಇಂತ ತಿನ್ ಬೆಳ್ಳನ ಮಗ ಅಪ್ಪರ್ಕಿಂತ ಬೆಳ್ಳಗಿರ್ಬೇಕ್ರಿ ಅವ.
ಯಾಕೋ
ಊಟ ಮಾಡ್ಕೊಂಡು.
ಬ್ಯಾಡಪ್ಪ, ಊಟ ಮಾಡೋದಿಲ್ಲ ನಾ. ಯಾಕಂದ್ರೆ ಊರಾಗಿನ ದೇವ್ರಿಗೆಲ್ಲ ತುಪ್ಪ ದೀಪ ಹಚ್ಚೋದೈತಿ, ಭಾಳ ಕೆಲಸ ಐತ್ರಿ, ಬರ್ತೇನ್ರಿಪ್ಪ. ಭಾಳ ಸಂತೋಷ.
ಆ, ರುದ್ರ, ನಿನ್ ಹೆಂಡತಿನ ಒಳ್ಳೆ ಆಸ್ಪತ್ರೆಗೆ ತೋರಿಸು.
ಆಯ್ತು ಆಯ್ತು, ಬರ್ರಿ.
ಹ್ಮ್, ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡು. ಸರಿ.
ನೀವೇನು ನಿಂತ್ಬಿಟ್ರಲ್ಲ, ಊಟ ಮಾಡೋದಿಲ್ವೇ?
ಅಲ್ಲ, ಏನೋ ಸ್ವಲ್ಪ ಬದಲಾವಣೆ ಕಾಣಿಸ್ತಿದೆಯಲ್ಲ.
ಅದೇ ನಮ್ಮಣ್ಣ ಅನ್ನಲ್ಲ, ತಿಂದು ತಿಂದು.